ಐಹೊಳೆ ಗಾಯನ ಸ್ಪರ್ಧೆ ಸೀಸನ್ ಒಂಬತ್ತರ ಭವ್ಯ ವೇದಿಕೆಯಲ್ಲಿ ಸತತ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಜನಮನ ಗೆದ್ದ ಸರಳತೆಯ ಮೇರು ಪರ್ವತದಂತಿರುವ ಡಿಎಂ ಐಹೊಳೆ ಅವರಿಗೆ ಹುಕ್ಕೇರಿ ಗುರು ಶಾಂತೇಶ್ವರ ಸಂಸ್ಥಾನದಿಂದ ರಾಜತಂತ್ರ ನಿಪುಣ, ಚಲನಚಿತ್ರ ರಂಗದಲ್ಲಿ ವಿವಿಧ ಕನ್ನಡ ಚಲನಚಿತ್ರಗಳನ್ನು ನೀಡಿದ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರಿಗೆ ಕಲಾಕುಲ ತಿಲಕ ಪ್ರಶಸ್ತಿಯನ್ನು ಹುಕ್ಕೇರಿ ಗುರು ಶಾಂತೇಶ್ವರ ಸಂಸ್ಥಾನ ಹಿರೇಮಠದ ಅಧಿಪತಿಗಳು, ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಉಪಾಧ್ಯಕ್ಷರೂ ಆದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ನೀಡಿ ಗೌರವಿಸಿದರು. ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಇಬ್ಬರು ಹೃದಯವಂತರು ನನ್ನ ಮುಂದೆ ಇದ್ದಾರೆ. ಕಷ್ಟವನ್ನ ನುಂಗಿ ನಗುನಗುತ್ತಾ ಇರುವ ಕ್ರೇಜಿಸ್ಟಾರ್ ರವಿಚಂದ್ರನ್, ಎಲ್ಲರನ್ನೂ ಸಮದೃಷ್ಟಿಯಿಂದ ನೋಡುವ ಹೃದಯವಂತ ಶಾಸಕ ಡಿಎಂ ಐಹೊಳೆ ಇವರಿಗೆ ಹುಕ್ಕೇರಿ ಶ್ರೀ ಗುರು ಶಾಂತೇಶ್ವರ ಸಂಸ್ಥಾನ ಪ್ರಶಸ್ತಿ ದೊರಕಿರುವುದು ಪ್ರಶಸ್ತಿ ಯೋಗ್ಯ ರೀತಿಯಿಂದ ದೊರಕಿದೆ ಎಂದು ಹೇಳಲು ಸಂತೋಷವೆನಿಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು, ಈ ವೇದಿಕೆ ಅದ್ಭುತವಾದ ವೇದಿಕೆ. ಡಿಎಂ ಐಹೊಳೆ ಅವರು ಬಾಗಿದ ತಲೆ ಮುಗಿದ ಕೈಯಾಗಿರಿಸಯ್ಯ ಎನ್ನುವ ಹಾಗೆ ಯಾವಾಗಲೂ ವಿನಯದಿಂದ ಇರುವ ಅಪರೂಪದ ವ್ಯಕ್ತಿ. ಇವತ್ತು ಹುಕ್ಕೇರಿಯ ಗುರು ಶಾಂತೇಶ್ವರ ಸಂಸ್ಥಾನದಿಂದ ನನಗೆ ಕಲಾಕುಲ ತಿಲಕ ಪ್ರಶಸ್ತಿ ನೀಡುವ ಗುರುಗಳ ಮಾತುಗಳನ್ನ ಕೇಳುತ್ತಿದ್ದರೆ ನಮ್ಮ ತಂದೆಯ ನೆನಪಾಗುತ್ತದೆ. ಒಂದಿಷ್ಟು ಸಕಾರಾತ್ಮಕ ಚಿಂತನೆಗಳು ಬರಬೇಕಾಗಿತ್ತು ಎಂದರೆ ಆ ವೇದಿಕೆಯ ಪಾವಿತ್ರ್ಯತೆ ಎಷ್ಟರ ಮಟ್ಟಿಗಿದೆ ಎನ್ನುವುದು ಗೊತ್ತಾಗುತ್ತಿದೆ ಎಂದರು. ರಾಜತಂತ್ರ ನಿಪುಣ ಪ್ರಶಸ್ತಿ ಪಡೆದ ಶಾಸಕ ಡಿಎಂ ಐಹೊಳೆ ಅವರು ಮಾತನಾಡಿ, ಹುಕ್ಕೇರಿಯ ಗುರು ಶಾಂತೇಶ್ವರ ಸಂಸ್ಥಾನ ಹಿರೇಮಠದ ಕೃಪೆ ನನ್ನ ಮೇಲೆ ತುಂಬಾ ಇದೆ. ರಾಯಬಾಗ್ದಲ್ಲಿಯೂ ಕೂಡ ಶ್ರೀಮಠದ ಶಾಖೆ ಇದೆ. ಗುರುಗಳು ನಮಗೆ ಆಶೀರ್ವದಿಸುತ್ತಾ ಬಂದಿದ್ದಾರೆ. ರಾಜತಂತ್ರ ನಿಪುಣ ಎಂಬ ಪ್ರಶಸ್ತಿ ಅದು ವಿಶಿಷ್ಟವಾಗಿರುವಂತದ್ದು. ಅವರು ಕೊಟ್ಟಿರುವ ಪ್ರಶಸ್ತಿಯಿಂದ ಇನ್ನೂ ಹೆಚ್ಚಿನ ಜವಾಬ್ದಾರಿಗಳು ನನಗೆ ಬಂದಿವೆ ಎಂದರು. ಇದೇ ಸಂದರ್ಭದಲ್ಲಿ ಕ್ಯಾರ್ಗುಡ್ ಅವಜಿಕರ್ ಆಶ್ರಮದ ಮಂಜುನಾಥ್ ಮಹಾರಾಜರು, ಬೈಲೊಂಗಲ್ದ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿಗಳು, ದಿಗೈವಾಡಿಯ ಕಾಡಯ್ಯ ಶಾಸ್ತ್ರಿಗಳು, ಬಸವರಾಜ್ ಬಾತೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಅರುಣ್ ಐಹೊಳೆ, ಶಿವಾನಂದ್ ಐಹೊಳೆ ಸೇರಿದಂತೆ ತಾಲೂಕಿನ ಗಣ್ಯಮಾನ್ಯರು ವೇದಿಕೆಯಲ್ಲಿ ಇದ್ದರು.
ಇಬ್ಬರು ಕೂಡ ಹೃದಯವಂತರು, ಆರೋಗ್ಯದ ಕಡೆ ಗಮನವನ್ನು ಹರಿಸ್ತಾ, ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ವಜ್ರಾದಪಿ ಕಠೋರಾನಿ ಮೃದೂನಿ ಕುಸುಮಾದಪಿ ಅನ್ನುವ ಹಾಗೆ ಕಷ್ಟ ಬಂದಾಗ ವಜ್ರಕ್ಕಿಂತ ಕಠೋರಾಗಿ ಯಾರಾದ್ರೂ ಅಕಸ್ಮಾತ್ ಆಗಿ ಪ್ರೀತಿಯಿಂದ ಎಲ್ಲರನ್ನೂ ನೋಡುವಂತ ಗುಣ ಅದು ಹೂವಿನಕ್ಕಿಂತ ಮೃದುವಾಗಿರ್ತಕ್ಕಂಥ ಅಪರೂಪದ ವ್ಯಕ್ತಿಗಳಿಗೆ ಇವತ್ತು ಶ್ರೀ.